ಉಪ್ಪಾರಹಳ್ಳಿ ರಸ್ತೆ ಇದು. ಉಪ್ಪಾರಹಳ್ಳಿ ಮುಖ್ಯ ರಸ್ತೆ ಇದು. ಇದು ಕಲ್ಲಳ್ಳಿಗೆ ಹೋಗುತ್ತೆ. ಇದು ಕಲ್ಲಳ್ಳಿ ಮುಖ್ಯ ರಸ್ತೆ. ಉಪ್ಪಾರಹಳ್ಳಿ ರಸ್ತೆಯಿಂದ ಕಲ್ಲಳ್ಳಿ ರೋಡ್ ಇದು. ನಾನು ತೋರಿಸ್ತಾ ಇರೋ ಈ ಲೈಟ್ ಕಂಬ ಇರತಕ್ಕಂಥ ಈ ಕೂಚ ಇದು. ಈ ಫೆನ್ಷನ್ ಹಾಕಿರ್ತಕ್ಕಂಥದ್ದು ಇದೇ ಕಲ್ಕುಚ ಇಲ್ಲಿ ತನಕ. ಇದು ಪೂರ್ತಿ ಇದರಲ್ಲಿ ಅವರೆ ಗಿಡ ಇದೆ. ಇದು ಪೂರ್ತಿ 5 ಗುಂಟೆ ಇದು. ಇದು ರೋಡು ಪಕ್ಕದಲ್ಲೇ ಇದೆ. ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಮನೆಗಳು. ಇಲ್ಲಿ ಸುತ್ತಮುತ್ತ ಮನೆಗಳಿದೆ. ಅದು ಕುಂಬ್ಳಳ್ಳಿ, ಆ ಕಡೆಗೆ ಆ ತೆಂಗಿನ ಮರಗಳಿಂದ ಆಚೆ ಕುಂಬ್ಳಳ್ಳಿ. ಇದು ಈ ಆಲದ ಮರ ಕಾಣ್ತಾ ಇದೆಯಲ್ಲ, ಆಲದ ಮರದಿಂದ ಆಚೆ ಇರ್ತಕ್ಕಂಥದ್ದು ಅದು ಉಪ್ಪರಹಳ್ಳಿ. ಈ ಕಡೆ ಈ ತೋಟದಿಂದ ಆಚೆ ಹೋದರೆ ಅದು ಕಾಟೇರಮ್ಮನ ದೇವಸ್ಥಾನ. ದೇವಸ್ಥಾನ ಈ ಸ್ವಲ್ಪ ಮಬ್ಬಾಗಿರೋದಕ್ಕೆ ದೇವಸ್ಥಾನ ಕಾಣ್ತಾ ಇಲ್ಲ. ಅಲ್ಲಿ ಕಾಟೇರಮ್ಮನ ದೇವಸ್ಥಾನ ಇಲ್ಲಿಗೆ ಆ ಗೋಪುರ ಕಾಣಿಸ್ತಾ ಇದೆ. ಓಕೆ, ಇದು ಜಮೀನು 5 ಗುಂಟೆ.